ನಿಮಗ್ ಕೇಳಿದ್ದೆ ರೀ, ಹೇಳಿದ್ರಿ ನೀವು.
ಹ್ಮ್ ಹೌದ್ರಿ.
ಈಗ ಹಾಕೊಳ್ಳೋದ್ರಿಂದ ನನಗ್ ಆರಾಮಾಗೈತ್ರಿ.
ಹ್ಮ್.
ಹೊಳ್ಳಿ ಒಂದ್ ತಿಂಗ್ಳ ಆಯ್ತ್ರಿ, ನೋವೇ ಬಂದಿಲ್ರಿ.
ಹೌದ್ರಿ, ಚಲೋ ಆಯ್ತ್ರಿ, ಒಳ್ಳೇದಾಯ್ತು.
ಹ್ಮ್.
ಒಟ್ ಶ್ರದ್ಧೆಯಿಂದ ಮಾಡ್ಬೇಕ್ ನೋಡ್ರಿ, ಇದಕ್ಕೇನ್ ಸೈಡ್ ಎಫೆಕ್ಟ್ ಇಲ್ಲ, ಆಮೇಲೆ ಖರ್ಚ್ ಮಾಡ್ಬೇಕಂತಿಲ್ಲ. ಹ್ಮ್ ಯಾ ಡಾಕ್ಟರ್ ಕಡೆ ಹೋಗ್ಬೇಕು, ಏನಪ್ಪಾ ಯಾವ್ದ್ ಮಾತ್ರೆ, ಈ ತರ ಏನು ಇಲ್ಲಲ್ರಿ.
ಹ್ಞೂನ್ರಿ.
ಈ ನೋವಿನ್ ಮಾತ್ರೆ ತಗೊಳೋದ್ರಿಂದ ಕಿಡ್ನಿ ಹೊಡೆತ ಕುಂದಿರ್ತಂತ ಯಾರಾದ್ರೂ ಹೇಳ್ತಿರ್ತಾರ.
ಹ್ಞೂ.
ಆದ್ರೂ ಅನಿವಾರ್ಯ ಐತಿ, ನೋವ್ ಆದ ತಕ್ಷಣ ಹೋಗ್ಬಿಡ್ತೀವಿ ನಾವು. ಅದಕ್ಕೇನು ಪರಿಹಾರ ಮನ್ಯಾಗ ಕಂಡ್ಕೊಳ್ಳಲ್ಲ ನಾವು. ಹ್ಮ್ ಕಂಡ್ಕೊಳ್ಳೋದಿಲ್ಲ.
ಈಗ ನೋವು ಆಗಣ ಒಂದ್ ಗುಳ್ಗಿ ತಗೋಣ, ಅದ್ ಆರಾಮ ಅನ್ಸ್ಬಿಡ್ತೈತ್ರಿ.
ಹ್ಮ್. ಹ್ಮ್.
ಮತ್ತೊಂದ್ ವಾರ ಆಗಣ ಮತ್ ನೋವ್ ಆಕೇತ್ರಿ ಅದು.
ಹ್ಮ್ ಮತ್ತೆ ಒಂದ್ ಗುಳಿಗೆ ತಗೊಳ್ಳೋದು. ಹ್ಮ್.
ಹಿಂಗ ಮಾಡತಿದ್ದೆ ರೀ. ಮತ್ ನಿಮ್ ಕೇಳೋಣ ಇಲ್ಲ ಕಮ್ಮಕ್ಕಿದ್ ಮಾಡ್ರಿ.
ಹ್ಮ್ ಹ್ಮ್.
ಒಂದ್ ತಿಂಗ್ಳ ಆಯ್ತ್ರಿ, ನಮ್ಮ ಗುಳ್ಗಿನೂ ತಗೊಂಡಿಲ್ರಿ. ಮತ್ತ ಆರಾಮ್ ಅನ್ಸೈತ್ರಿ ನನ್ಗ್ರಿ.
ಹ್ಮ್. ಇಲ್ರಿ, ನಾನಂತೂ ಒಂದ್ ಮಾತ್ರೆ ಇಲ್ಲ, ಡಾಕ್ಟರ್ ಹತ್ರ ಹೋಗಲ್ಲ. ಸುಮ್ನೆ ಮಾಮೂಲಿ ಯಾವಾಗಾರ ನಾವ್ ಡಾಕ್ಟರ್ಗೆ, ನಾವ್ ಹಾಳು ಫ್ಯಾಮಿಲಿ ಡಾಕ್ಟರ್, ಸುಮ್ನೆ ಹಂಗೆ ಚೆಕ್ ಮಾಡಿಸ್ಬೇಕು ಏನೋ ಅಂತ ಅವ್ನ್ ಸಲುವಾಗಿದ್ದ ಹೋಗಿರ್ತೀವಿ ಅಷ್ಟೇ ಕರೆ. ಉಳ್ದದ್ ಯಾವ್ದಕ್ಕೂ ಒಂದ್ ಹೊಟ್ಟೆ ನೋವು ಅಂತ ಬರಲ್ಲ. ಬಂದ್ರು ಕೂಡ ನಾವು ಈ ತರ ಚೆಕ್ ಮಾಡ್ಕೊಂಡು ಮಾಡ್ಕೊಂಡ್ಬಿಟ್ರೆ ಎಷ್ಟೇ ಇದ್ರ ದೊಡ್ಡ ಲಾಭ ಐತಿ. ಎಲ್ಲರೂ ಉಪಯೋಗ ತಗೋರಿ ದಯವಿಟ್ಟು. ಹ್ಮ್ ಇದಕ್ಕೇನ್ ಎಲ್ಲಿ ಹೋಗ್ಬೇಕಂತಿಲ್ಲ. ನೀವೆಲ್ಲಾ ಶರಣರು ಸಿಕ್ಕಿರಿ ನಾನು ಸೇವೆ ಮಾಡಾಕ. ಆ ಒಳ್ಳೆ ಒಂದ್ ಅವಕಾಶ ಈರಣ್ಣನವರು ನಮಗ ಅವಕಾಶ ಇನ್ ಕಲ್ಪಿಸ್ಕೊಟ್ಟಾರ ಈ ವೇದಿಕೆನ. ದೊಡ್ಡ ಒಂದು ಉಪಯೋಗ ತಗೋಬೇಕು ನೀವು, ದೊಡ್ಡ ಲಾಭ ಐತಿ. ಶರಣು ಶರಣಾರ್ಥಿ ರೀ.